ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನು ಶೀಘ್ರದಲ್ಲೇ ಪರಿಶೀಲಿಸಿ ರದ್ದುಗೊಳಿಸಲು ನಿರ್ಧಾರ. ಗುರುಮಠಕಲ್ ತಾಲೂಕಿನ ಮೂರು ಸಾವಿರದ ಎರಡು ನೂರು ಹೆಚ್ಚಿನ ಅನರ್ಹ ಬಿಪಿಎಲ್ ಕಾರ್ಡ್ಗಳು ಶೀಘ್ರದಲ್ಲೇ ಪರಿಶೀಲಿಸಿ ರದ್ದುಗೊಳಿಸಲು ನಿರ್ಧಾರ. ಇತ್ತೀಚೆಗೆ ಬಿಪಿಎಲ್ ಪಡಿತರ ಚೀಟಿಗಳ ಕುರಿತು ಆಹಾರ ಸಚಿವರ ಸೂಚನೆಯ ಮೇರೆಗೆ ಪರಿಶೀಲನೆ ಮಾಡಿ ಅನರ್ಹ ಪಡಿತರ ಹೊಂದಿರುವವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಗುರುಮಠಕಲ್ ತಾಲೂಕು ಆಹಾರ ನಿರೀಕ್ಷಕರಾದ ಸಾಯಿಬಣ್ಣ ತಿಳಿಸಿದ್ದಾರೆ. ವರದಿ ಜಗದೀಶ್ ಕುಮಾರ್ ಭೂಮಾ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಮೊನ್ನೆ ಆಹಾರ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪ ಸರ್ ಅವರು ಅನರ್ಹ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡುವ ಕುರಿತಾಗಿ ಆ, ಸೂಚನೆ ಕೊಟ್ಟಿದ್ರು.
ಹಾಂ.
ಈಗ ನಮ್ಮ ಗುರುಮಿಟ್ಕಲ್ ತಾಲೂಕಲ್ಲಿ ಯಾವ ರೀತಿ ಇದು ನಡೆದಿದೆ ಸರ್? ಎಷ್ಟು ಬಿ ಪಿ ಎಲ್ ಕಾರ್ಡ್ ಇದಾವೆ?
ಹ್ಮ್.
ಅದರಲ್ಲಿ ಎಷ್ಟು ಅನರ್ಹರಿದ್ದಾರೆ? ಯಾವ ಯಾವ ಮಾನದಂಡಗಳ ಪ್ರಕಾರ ತಾವು ಅದ್ರ ಮೇಲೆ ಕ್ರಮ ತಗೋತೀರಿ ಅಂತ ಸ್ವಲ್ಪ ವಿವರಣೆ ಕೊಡ್ತಾರೆ.
ಓಕೆ ಸರ್. ಇವಾಗ ಸರ್, ಒಟ್ಟು ನಮ್ಮ ಗುರುಮಠಕಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ಕೆ ಪಿ ಐ ಅಂತ ಹೇಳಿ ಒಂದು ಸಾಫ್ಟ್ವೇರ್ ಮಾಡಿದ್ದಾರೆ ನಮ್ಮ ಲಾಗಿನ್ ಅಲ್ಲಿ. ಅದನ್ನು ಓಪನ್ ಮಾಡಿದಾಗ ಅಲ್ಲಿ ವಿಧ ವಿಧಗಳಾಗಿ ಒಂದು ಅವ್ರ ಲಿಮಿಟು, ಇನ್ಕಮ್ ಲಿಮಿಟು, ಆಮೇಲೆ ಅವ್ರ ಟ್ರಾನ್ಸಾಕ್ಷನು, I T transactions, ಆಮೇಲೆ ಅವರು ಇಲ್ಲಿ ಬೇರೆ ರಾಜ್ಯದಲ್ಲಿ ಕಾರ್ಡು ಮತ್ತು ಈ ರಾಜ್ಯದಲ್ಲಿ ಕಾರ್ಡು, ಆಮೇಲೆ ಏಳು ಎಕರೆಕ್ಕಿಂತ ಮೇಲೆ ಲ್ಯಾಂಡ್ ಹೊಂದಿದವರು, ಆಮೇಲೆ ಮಲ್ಟಿಪಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಈ ರೀತಿ ವಿಧ ವಿಧವಾಗಿ ಒಂದು ಲಿಸ್ಟ್ ಅನ್ನು ಬಂದಿದೆ. ಆ ಲಿಸ್ಟ್ ಅನ್ನು ಹೇಳ್ತಾ ಹೋಗ್ತೀನಿ ತಮಗೆ. ಮೊದಲನೇದಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಇನ್ಕಮ್ ಇರ್ತಕ್ಕಂಥ ಕುಟುಂಬಗಳಿಗೆ ರೇಷನ್ ಕಾರ್ಡ್ ಹೊಂದಿದ್ದಾರೆ ಅಂತ ಅವ್ರನ್ನ ರದ್ದುಪಡಿಸಬೇಕು, ಏನ್ ಮಾಡ್ಬೇಕು ಅಂತ ಇನ್ನೂ ಸೂಕ್ತ ಕರೆಕ್ಟ್ ನಿರ್ದೇಶನ ನೀಡಿಲ್ಲ. ಆದ್ರೆ ಅಂಕಿಅಂಶ ಮಾತ್ರ ನೀಡಿದ್ದಾರೆ. ಐದ್ನೂರ ಐವತ್ನಾಲ್ಕು ಇದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಲಿಮಿಟ್ಗೆ. ಅದೇ ರೀತಿ ಆರು ಆ, ಫಲಾನುಭವಿಗಳು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿಗೆ ಟ್ರಾನ್ಸಾಕ್ಷನ್ ಮಾಡಿದವರು. ಆಮೇಲೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮೂವತ್ತೆಂಟು ಜನ ಇದ್ದಾರೆ. ಆಮೇಲೆ ಡೂಪ್ಲಿಕೇಟ್ ಆರ್ಸಿಸ್ ಅಂದ್ರೆ ಅವ್ರು ಇಲ್ಲಿನೂ ಕೂಡ ಕಡಿತ ಪಡಿತರ ಚೀಟಿಯಲ್ಲಿ ಹೆಸರು ಇರುತ್ತೆ, ನಮ್ಮ ಜಿಲ್ಲೆನಾಗ ಆಗಿರ್ಬೋದು, ನಮ್ಮ ತಾಲೂಕದಲ್ಲಿ ಬೇರೆ ಎಲ್ಲೋ ಒಂದ್ ಕಡೆ ಕೂಡ ಹೆಸರು ಇರುತ್ತೆ. ಅಂತವ್ರು ಒಂದು ಸಾವಿರದ ಇಪ್ಪತ್ತೇಳು ಜನ ಇದ್ದಾರೆ. ಆಮೇಲೆ ಬೇರೆ ರಾಜ್ಯದಲ್ಲಿ ಕಾರ್ಡ್ ಹೊಂದಿ ಮತ್ತೆ ನಮ್ಮ ರಾಜ್ಯದಲ್ಲಿ ಕಾರ್ಡ್ ಹೊಂದಿದವರು ಇಬ್ಬರು ಇದ್ದಾರೆ. ಅದೇ ರೀತಿ ಹನ್ನೆರಡು ಆ, ಹನ್ನೆರಡು ತಿಂಗಳು ರೇಷನ್ ಪಡೆದ ಪಡೆಯದೇ ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಅಂತವ್ರು ಮೂರು ಜನ ಎರಡು ಮೂರ್- ಮುನ್ನೂರ ಎರಡು ಜನ ಇದ್ದಾರೆ. ಅದೇ ರೀತಿ ಹಂಡ್ರೆಡ್ ಇಯರ್ಸ್ ಅಬೋವ್ ಹತ್ತು ಜನ ಇದ್ದಾರೆ. ಆಮೇಲೆ six below six years below six month ration ತಗೊಳ್ಳೋದು ಅರವತ್ತೇಳು ಜನ ಇದ್ದಾರೆ. ಆಮೇಲೆ ಏಳು ಎಕರೆ ಏಳು seven point five acres totally ಎರಡು ನೂರ ಎಂಬತ್ಮೂರು ಜನ ಇದ್ದಾರೆ. ಆಮೇಲೆ ಅದರ್ ಸೀಡಿಂಗ್ ಡಿಸ್ಕೇಸ್ ಅಂತ ಹನ್ನೊಂದು ಜನ ಇದ್ದಾರೆ. ಟೋಟಲಿ ಬಂದು ಎರಡು ಸಾವಿರದ ಮುನ್ನೂರ ಮೂರು ನಮ್ದು ಅಂಕಿಅಂಶ ಇದೆ. ಇದರಲ್ಲಿ ನಾವು ಆಲ್ರೆಡಿ ಆಕ್ಷನ್ ತಗೊಂಡಿದ್ದೀವಿ, ಮುನ್ನೂರ ಮೂವತ್ತು ಆಕ್ಷನ್ ತಗೊಂಡಿದ್ದೀವಿ ಆಲ್ರೆಡಿ. ಇನ್ನು ಉಳಿದ ಆಕ್ಷನ್ಗೆ ನಮ್ಗೆ ಕರೆಕ್ಟಾಗಿ ಅಂದ್ರೆ ಮೇಲಾಧಿಕಾರಿಗಳಿಂದ ನಿರ್ದೇಶನ, ಸೂಕ್ತ ನಿರ್ದೇಶನ ಯಾವ ರೀತಿ ಮಾಡಬೇಕು ಅಂತ ಬಂದ ಕೂಡಲೇ ಮೇಲಾಧಿಕಾರಿಗಳ ಅನುಮತಿ ಪಡೆದು ಅಂತವುಗಳನ್ನ ನಾವು ಕ್ರಮ ವಹಿಸಲಾಗುತ್ತೆ. ಅಲ್ಲದೆ ಈ ಮೂಲಕ ಸ- ಇನ್ನೊಂದು ವಿನಂತಿ ಏನಪ್ಪಾ ಅಂದ್ರೆ, ಸಾರ್ವಜನಿಕರಿಗೆ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಐದಾರು ಜನ ಇರ್ತೀರಿ, ಒಬ್ರು ಇಬ್ರು ಹೋಗಿ ರೇಷನ್ ತಗೊಬರ್ತೀರಿ, ಇನ್ನು ಉಳಿದವರು ಇ ಕೆ ವೈ ಸಿ ಆಗಿರಲ್ಲ. ಇದರಿಂದ ಮುಂದಿನ ದಿನಗಳಲ್ಲಿ ಅಂತ ಕಾರ್ಡ್ನಲ್ಲಿ ಹೆಸರು ಇಲ್ಲಾರ್ದಂತವರು ಇ ಕೆ ವೈ ಸಿ ಮಾಡಿಸಲಾರ್ದಂತವರು ರದ್ದುಪಡಿಸುವ ಸಾಧ್ಯತೆ ಕೂಡ ಇದೆ. ಇಂಥವುಗಳನ್ನ ನೀವು ಎಚ್ಚೆತ್ಕೊಳ್ಬೇಕು. ಅಲ್ಲದೆ ಸರ್ಕಾರಿ ನೌಕರರು ಯಾರಾದ್ರೂ ಎ ಪಿ ಎಲ್ ಕಾರ್ಡ್ ಬಿಟ್ಟು ಬಿ ಪಿ ಎಲ್ ಕಾರ್ಡ್ ಹೊಂದಿ ಏನೋ ಅವ್ರ ಕುಟುಂಬಕ್ಕಾಗಿ ಇರ್ಲಿ ಅಂತ ಹೇಳಿ ನಿಮ್ಮ ಹೆಸರನ್ನ ಡಿಲೀಟ್ ಮಾಡಿ ಆ ಬಿ ಪಿ ಎಲ್ ಕಾರ್ಡ್ ಇಟ್ಟು ಎ ಪಿ ಎಲ್ ಕಾರ್ಡ್ ಅನ್ನ ಪ್ರತ್ಯೇಕ ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇಂಥವು ಬಂದಲ್ಲಿ ನಿಮ್ಮ ನಿರ್ದಾಕ್ಷಿಣ್ಯವಾಗಿ ನಮ್ಮ ನಿಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಮತ್ತೆ ಪೆನಾಲ್ಟಿಯನ್ನ ಫಿಕ್ಸ್ ಮಾಡೋಕ್ಕೆ ನಾವು ವರದಿಯನ್ನು ಮಾಡಲಾಗುವುದು. ಧನ್ಯವಾದಗಳು.